ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು ಅನ್ನುವ ಕವಿತೆ. ಈ ಕವಿತೆ ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು. ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು. ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು, ತೆರೆದೆದೆಯೊಲವ ಮುಚ್ಚಿಡದಿರು. ಪ್ರಕಟಿಸುತ್ತಿಹುದೇ ಹೂಮೊಗ ಕಂಗಳಲ್ಲಿ ನನ್ನ ಹೆಸರು, ತಕತೈ ಆಡುತ್ತಿದೆ ಬಾಚಿಯೂ ಮುಂಗುರುಳು ಮೂರು, ನಖಶಿಖಾಂತವೂ ನಲವೇ ನವ ಚೈತನ್ಯದೇ ಎಳೆದಂತೆ ತೀರು. ಪ್ರಕಟಿಸುತ್ತಿಹುದೇ ಹೂಮೊಗದ ಕಂಗಳಲ್ಲಿ ನನ್ನ ಹೆಸರು, ತಕಥೈ ಆಡುತ್ತಿದೆ ಬಾಚಿಯೂ ಮುಂಗುರುಳು ಮೂರು, ನಖಶಿಖಾಂತವೂ ನಲವೇ ಚೈತನ್ಯದಿ ನವ ಚೈತನ್ಯದಿ ಎಳೆದಂತೆ ತೇರು. ಮನಸ್ಸಿನಲ್ಲಿ ಮುದದ ಮಾತನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು. ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ಹೂವಿನ ಕಂಪನು ಮುಚ್ಚಿಡಲುಂಟೇನೆ ಬರೀ ತಕರಾರು, ಕವಿಗೆ ಕಾಣದ ಭಾವವಾವುದೋ ಗೋಚರಿಸಿ ಚೂರು, ರವಿಯ ಚೆಂಬೆಳಕಲಿ ಮಿಂದ ಚಿತ್ರ ಸುಂದರಿಯ ನೆದರು. ಹೂವಿನ ಕಂಪನು ಮುಚ್ಚಿಡಲುಂಟೇನ ಬರೀ ತಕರಾರು, ಕವಿಗೆ ಕಾಣದ ಭಾವವಾವುದೋ ಗೋಚರಿಸಿ ಚೂರು, ರವಿಯ ಚೆಂಬೆಳಕಲಿ ಮಿಂದ ಚಿತ್ರ ಸುಂದರಿಯ ನೆದರು. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು. ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ನವ ಪಲ್ಲವವನ್ನೇ ಅಡಗಿಸಬಹುದೇ ಸಿಂಗರಿಸುವ ತಳಿರು, ಕವನಗಟ್ಟುವ ಪ್ರಸವವು ತಡೆಯಲುಂಟೇನೆ ಕೊಸರು, ನವ ಉಲ್ಲಾಸ ಹಿತ ತೇಲುವ ಕ್ರಿಯೆ ಅಡಗಿಸುವವರಾರು. ನವ ಪಲ್ಲವವನ್ನೇ ಅಡಗಿಸಬಹುದೇ ಸಿಂಗರಿಸುವ ತಳಿರು, ಕವನಗಟ್ಟುವ ಪ್ರಸವವು ತಡೆಯಲುಂಟೇನ ಕೊಸರು, ನವ ಉಲ್ಲಾಸ ಹಿತ ತೇಲುವ ಕ್ರಿಯೆ ಅಡಗಿಸುವವರಾರು, ಅಡಗಿಸುವವರಾರು. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು. ರೊಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ಎಷ್ಟು ತಡೆಯುವೆ ಜೇನ ನೊಸರುವ ತುಟಿಯ ಅಲರು, ಕಷ್ಟ ಕೊಡದಿರಿನ್ನಾದರೂ ಸವಿನುಡಿ ಗಡಲ ನಾಡಿ ತೋರು, ಇಷ್ಟವಿಹುದೇ ಸ್ಪಷ್ಟಗೊಳಿಸು ಪ್ರೇಮವನ್ನೇ ಇಂದಾದರು.
ಎಷ್ಟು ತಡೆಯುವೆ ಜೇನು ನೊಸರುವ ತುಟಿಯಾಲರು, ಕಷ್ಟ ಕೊಡದಿರಿನ್ನಾದರೂ ಸವಿನುಡಿಗಡಲ ನಾಡಿತೋರು, ಇಷ್ಟವಿಹುದೇ ಸ್ಪಷ್ಟಗೊಳಿಸು ಪ್ರೇಮವನೇ ಇಂದಾದರೂ, ಸ್ಪಷ್ಟಗೊಳಿಸು ಪ್ರೇಮವನೇ ಇಂದಾದರೂ. ಮನಸ್ಸಿನಲ್ಲಿ ಮುದದ ಮಾತನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು. ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ತುಟಿಗೆ ಬೀಗವನೆ ಜಡಿದು ತುಡಿವ ಆಸೆಗಳೊಗೆದರು, ನಟಿಸಲು ಬರದ ಚಿತ್ರರೂಪಸಿ ಮೌನಲಿಸ ನನ್ನೆದುರು, ಘಟಿಸಿ ಬಿಡಲೀ ಕ್ಷಣವೇ ಕಟ್ಟೆಯೊಡೆ ದುಮ್ಮಿಕ್ಕಲಿ ಪನ್ನೀರು. ತುಟಿಗೆ ಬೀಗವನೆ ಜಡಿದು ತುಡಿವ ಆಸೆಗಳೊಗೆದರೂ, ನಟಿಸಲು ಬರದ ಚಿತ್ರರೂಪಸಿ ಮೌನಲಿಸ ನನ್ನೆದುರು, ಘಟಿಸಿ ಬಿಡಲೀ ಕ್ಷಣವೇ ಕಟ್ಟೆಯೊಡೆ ದುಮ್ಮಿಕ್ಕಲಿ ಪನ್ನೀರು, ದುಮ್ಮಿಕ್ಕಲಿ ಪನ್ನೀರು. ಮನಸ್ಸಿನಲ್ಲಿ ಮುದದ ಮಾತನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ನಮಸ್ಕಾರ.